ಈ ಒಂದು ವಿಡಿಯೋದಲ್ಲಿ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ SEP ಪಠ್ಯಕ್ರಮದ BCA 3ನೇ ಸೆಮಿಸ್ಟರ್ನ ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಿಸಿದಂತೆ ಪರಿವಿಡಿಯನ್ನು ನೋಡೋಣ. ಅಂದರೆ ಯಾವ ಯಾವ ಪದ್ಯಪಾಠಗಳು, ಗದ್ಯಪಾಠಗಳು ಇದ್ದಾವೆ ಅನ್ನೋದನ್ನು ನೋಡೋಣ. BCA 3ನೇ ಸೆಮಿಸ್ಟರ್ನ ಕನ್ನಡ ಭಾಷಾ ವಿಷಯದ ಪರಿವಿಡಿಯಲ್ಲಿ ಒಟ್ಟು 4 ಘಟಕಗಳನ್ನು ನೀಡಲಾಗಿದೆ. ಘಟಕ 1, ವಚನಗಳು. ಅಲ್ಲಮಪ್ರಭು, ಗಜೇಶ ಮಸಣಯ್ಯ. ಅಲ್ಲಮಪ್ರಭು ಮತ್ತು ಗಜೇಶ ಮಸಣಯ್ಯ ಇವರ ಆಯ್ದ ಕೆಲವು ವಚನಗಳನ್ನು ಇಲ್ಲಿ ನೀಡಲಾಗಿದೆ. ಎರಡನೆಯದು ಕೋಳೂರು ಕೊಡಗೂಸಿನ ರಗಳೆ, ಹರಿಹರ, ಇದು ಪದ್ಯಪಾಠ ಆಗಿದೆ. ಮೂರನೆಯದು ಹಾಲಿನವಳ ಲೆಕ್ಕ, ಅರ ಮಿತ್ರ, ಇದು ಗದ್ಯಪಾಠ ಆಗಿದೆ. ನಾಲ್ಕನೆಯದು ಇರುವುದೊಂದೇ ಭೂಮಿ, ನಾಗೇಶ ಹೆಗಡೆ, ಇದು ಕೂಡ ಗದ್ಯಪಾಠ ಆಗಿದೆ. ಒಟ್ಟಾರೆ ಘಟಕ 1ರಲ್ಲಿ 2 ಪದ್ಯಪಾಠಗಳು, 2 ಗದ್ಯಪಾಠಗಳನ್ನು ನೀಡಲಾಗಿದೆ. ಘಟಕ 2ರಲ್ಲಿ ಒಂದನೆಯದು ಕೀರ್ತನೆಗಳು. ಕುಲ ಕುಲ ಕುಲವೆಂದು ಕನಕದಾಸ, ಆರು ಹಿತವರು ಈ ಮೂವರೊಳಗೆ ಪುರಂದರದಾಸ. ಕನಕದಾಸ ಮತ್ತು ಪುರಂದರದಾಸರ ಕೀರ್ತನೆಗಳನ್ನು ನೀಡಲಾಗಿದೆ. ಎರಡನೆಯದು ಧೀರರೈವರ ನೋಯಿಸೇನು, ಕುಮಾರವ್ಯಾಸ, ಇದು ಪದ್ಯಪಾಠ ಆಗಿದೆ. ಮೂರನೆಯದು ಅತಿಥಿ ಮತ್ತು ಕೋತಿ, ವಸುಧೇಂದ್ರ, ಇದು ಗದ್ಯಪಾಠ ಆಗಿದೆ. ನಾಲ್ಕನೆಯದು ಬೆಟ್ಟದ ಮೇಲೊಂದು ಮನೆಯ ಮಾಡಿ, GP Basavaraju, ಇದು ಕೂಡ ಗದ್ಯಪಾಠ ಆಗಿದೆ. ಘಟಕ 2ರಲ್ಲಿ ಒಟ್ಟು 2 ಪದ್ಯಪಾಠಗಳು, 2 ಗದ್ಯಪಾಠಗಳನ್ನು ನೀಡಲಾಗಿದೆ. ಘಟಕ 3ರಲ್ಲಿ ಒಂದನೆಯದು ತತ್ವಪದ ಮೂಕನಾಗಬೇಕು, ಕಡಕೋಳು ಮಡಿವಾಳಪ್ಪ. ಇಲ್ಲಿ ಕಡಕೋಳು ಮಡಿವಾಳಪ್ಪನವರ ಮೂಕನಾಗಬೇಕು ಎಂಬ ತತ್ವಪದವನ್ನು ನೀಡಲಾಗಿದೆ. ಎರಡನೆಯದು ತಲೆಯ ಬೆಲೆಗಿದೆ ಸಾಹಸ ದ್ರವ್ಯಂ, ಲಕ್ಷ್ಮೀಶ, ಇದು ಪದ್ಯಪಾಠ ಆಗಿದೆ. ಮೂರನೆಯದು ಮಾವ ಕೊಡಿಸಿದ ಕೋಟು, MS Sunkapura, ಇದು ಗದ್ಯಪಾಠ ಆಗಿದೆ. ನಾಲ್ಕನೆಯದು ಮುದುಕಿಯ ಮಗ, ಸಂಪಾದಕಿ ಡಾಕ್ಟರ್ YC Bhanumati, ಇದು ಒಂದು ಜನಪದ ಕಥೆ ಆಗಿದೆ. ಘಟಕ 3ರಲ್ಲಿ ಒಟ್ಟು 2 ಪದ್ಯಪಾಠಗಳು, 2 ಗದ್ಯಪಾಠಗಳನ್ನು ನೀಡಲಾಗಿದೆ.
ಘಟಕ 4ರಲ್ಲಿ ಜೀವನ ಚರಿತ್ರೆ ಕ್ರಾಂತಿಕಾರ ಡಾಕ್ಟರ್ ಅಂಬೇಡ್ಕರ್. ಅಂಬೇಡ್ಕರ್ ಅವರ ಕುರಿತು ಜೀವನ ಚರಿತ್ರೆಯನ್ನು ಘಟಕ 4ರಲ್ಲಿ ನೀಡಲಾಗಿದೆ. ಲೇಖಕರು ಪ್ರೊಫೆಸರ್ they Javaregowda. Ambedkar ಅವರ ಜೀವನ ಚರಿತ್ರೆಯಲ್ಲಿ ಎರಡು ವಿಷಯಗಳನ್ನು ಇಲ್ಲಿ ನೀಡಲಾಗಿದೆ. ಒಂದನೇದು ಅರುಣೋದಯ, ಎರಡನೇದು ವಿಕಾಸ. ಒಟ್ಟಾರೆಯಾಗಿ BCA 3ನೇ ಸೆಮಿಸ್ಟರ್ನಲ್ಲಿ ಒಟ್ಟು 4 ಘಟಕಗಳನ್ನು ನೀಡಲಾಗಿದ್ದು, 6 ಪದ್ಯಪಾಠಗಳು, 6 ಗದ್ಯಪಾಠಗಳು, ಒಂದು ಜೀವನ ಚರಿತ್ರೆಯನ್ನು ನೀಡಲಾಗಿದೆ.